ಈಗ ಇದನ್ನು ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನಡ್ರಿ ಹೋಗೋಣ. ಇನ್ನು ತೋಟದಲ್ಲಿ ಏನಾದ್ರು ಬಾಳೆಗೊನೆ ಇದ್ದರೆ ಅದನ್ನ ಕಟ್ಕೊಂಡ್ಮೇಲೆ ಸುಮ್ಮನೆ ದಿಂಡ ವೇಸ್ಟ್ ಮಾಡಬೇಡಿ. ಅದನ್ನೆಲ್ಲ ಬಿಡಿಸ್ಕೊಂಡು ಈ ಥರ ಮಧ್ಯಕ್ಕೆ ನೀಟಾಗಿ ಕುಯ್ದ್ಬಿಟ್ಟು ಹಿಂಗೆ ಫಸ್ಟ್ ಇದೆಲ್ಲ ಬಿಡಿಸ್ಬಿಟ್ಟು ಒಳಗಡೆ ತಿರುಳಿದೆಯಲ್ಲ ಅದನ್ನು ತಗೊಂಡು ತಿಂದರೆ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಸುಮಾರು ಎಲ್ಲರಿಗೂ ಗೊತ್ತಿರ್ತದೆ. ಒಳಗಡೆ ಏನೇ ಥರದ್ದು ಗಲೀಜಂಶ ಇದ್ರೂ ಕೂಡ ಎಲ್ಲ ಆಚೆ ತೆಗೀತದೆ ಇದು. ತಿಂದಂಥ ಆಹಾರ ಕೂಡ ಚೆನ್ನಾಗಿ ಡೈಜೆಷನ್ ಆಯ್ತದೆ. ಹೆಂಗೊತ್ತದೆ ನಾವು ನೋಡಿರಲಿಲ್ಲ. ಒಂದು ಬಾಳೆಗೊನೆ ಸುಮಾರಾಗಿ ಒಂದು 6ರಿಂದ 7 kg ಬರ್ಬೋದು, ಒಂದು 5ರಿಂದ 6 kg ಬರ್ತದೆ ಅಷ್ಟೇ. ಮುಂಚೆ ಬಂದು ಈಗ ಅದೆಲ್ಲ 3 ವರ್ಷದಿಂದ ಹಿಂದೆ ಎಲ್ಲ ಉಳ್ಸಾಕ್ಬಿಟ್ಟು ಈಗ ಚೆನ್ನಾಗಿ ಚೇಂಜ್ ಮಾಡಿಬಿಟ್ಟಿದ್ದೀವಿ. ಇದಾದಮೇಲೆ ನೆಕ್ಸ್ಟ್ ಹೂ ಮಡಗ್ಬೇಕಂತ ಮಾಡ್ತಾಯಿದ್ದೀವಿ, ನೋಡೋಣ. ಹಾಂ, ಇನ್ನೊಂದು 2 ಲೇಯರ್ ಐತೆ, ಒಂದು ಲೇಯರ್ ಐತೆ, ಮುಗೀತು. ಇದನ್ನು ಸ್ವಲ್ಪ ಲೈಟಾಗಿ ಕ್ಲೀನ್ ಮಾಡ್ಕೊಂಡು ನೀವು ಕಟ್ ಮಾಡ್ಕೋಬೇಕಾದ್ರೆ ಇನ್ನೊಂದು ಲೇಯರ್ ತೆಗೆದ್ಬಿಟ್ಟು ನೀಟಾಗಿ ಒಳಗಡೆ ಒಳ್ಳೆ ನೀಟಾಗಿ ಗಟ್ಟಿಯಾಗಿರುವಂಥ ತಿರುಳನ್ನ ಅದನ್ನು ಸಣ್ಣ ಕಟ್ ಮಾಡಿಬಿಟ್ಟು ಅದಕ್ಕೆ ಪಲ್ಯ ಮಾಡ್ಕೊಂಡು ತಿನ್ಬೇಕು. ಪಲ್ಯ ಮಾಡೋದು ಹೇಗೆ ಅಂತಲೂ ತೋರಿಸ್ತೀನಿ. ಇದು ಮೇನ್ ತಾಳು, ಇದು ತುದಿ, ಇದ್ರ ಮೇಲ್ಗಡೆ ಇಲ್ಲಿ ಈ ಥರ ಇದು. ಮತ್ತು ಇದರಲ್ಲಿ ಜ್ಯೂಸ್ ಮಾಡ್ಕೊಂಡು ಕುಡಿತಾರೆ. ಅರ್ಧ ಕಟ್ ಮಾಡಿಬಿಟ್ಟು ಇದನ್ನು ಹೋಲ್ ಮಾಡಿ ಕೊರೆದ್ಬಿಟ್ಟು ಒಂದು ದಿನ ಮೇಲ್ಗಡೆ ಪೇಪರ್ ಹಾಕ್ಬಿಟ್ಟು ಬಾಳೆದೆಲ್ಲ ಮುಚ್ಚಿಬಿಟ್ರೆ ಒಳಗಡೆ ನೀರನ್ನ ತುಂಬ್ಕೊಳತ್ತೆ. ನೀರು ಕುಡಿದ್ರೆ ಭಾಳ ಆರೋಗ್ಯ ಒಳ್ಳೇದು. ಅದನ್ನು ಒಂದ್ಸಲ ವಿಡಿಯೋ ಮಾಡಿ ತೋರಿಸ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಹೆಚ್ಚಿಗೆ ನಮಗೆ ಶೇರ್ ಆದರೆ ಇನ್ನೂ ವೀಡಿಯೋಗಳು ಮಾಡೋಕ್ಕೆ ನಮಗೂ ಆಸಕ್ತಿ ಬರ್ತದೆ. ಈಗ ಇದನ್ನು ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡ್ರಿ.
ಮೇಲ್ಗಡೆ ಇನ್ನೊಂದು ವರ್ಷ ಇದಿರ್ತದೆ, ಅದನ್ನು ಹಿಂಗೆ ತೆಗ್ದಾಕ್ಬಿಟ್ರೆ ಒಳಗಡೆ ಬೀಜ ಪ್ಯೂರ್ ಆಗಿರೋ ಸಿಗುತ್ತೆ.